ನಮಸ್ಕಾರ ವೀಕ್ಷಕರೇ, samakaleena ಮುನ್ನೂರ ಮೂವತ್ತ್ನಾಲ್ಕನೇ ಕಂತಿಗೆ ನಿಮಗೆ ಸ್ವಾಗತ. ಪ್ರಾಯಶಃ ತಮ್ಮಲ್ಲಿ ಬಹುಪಾಲು ಜನ Dunki ಹಿಂದಿ ಪಿಕ್ಚರ್ ನೋಡಿರ್ತೀರಿ, ಶಾರುಖ್ ಖಾನ್ ಅವರ ನಟನೆಯಲ್ಲಿ ಬಂದಿರೋವಂಥದ್ದು. ಅದರ ಕಥೆನೂ ಕೂಡ ನಿಮಗೆ ಗೊತ್ತಿರುತ್ತೆ. ಉತ್ತರ ಭಾರತದ ವಿಶೇಷವಾಗಿ ಪಂಜಾಬಿನಿಂದ ಹಲವಾರು ಜನ ಯುವಕರು ಅಮೇರಿಕಾದಲ್ಲಿ ಹೋಗಿ ನೆಲೆಸುವುದಕ್ಕೆ ವೀಸಾ ಇರಲಿಲ್ಲ ಅಂದರೂ ಕೂಡ ಬರೀ ಪಾಸ್ಪೋರ್ಟ್ನ ಇಟ್ಕೊಂಡು ಹೇಗೋ ಮಾಡಿ ಹಲವಾರು ದಲ್ಲಾಳಿಗಳ ಮೂಲಕ ಲ್ಯಾಟಿನ್ ಅಮೇರಿಕಾದ ಯಾವುದಾದ್ರೂ ಒಂದು ದೇಶವನ್ನು ತಲುಪಿ ಅಲ್ಲಿಂದ ಅತ್ಯಂತ ದುರ್ಗಮವಾದಂಥ ಕಾಡುಗಳಲ್ಲಿ ಬರಿಗಾಲಲ್ಲಿ ನಡೆಯುತ್ತಾ ಹಲವಾರು ಕಷ್ಟ ನಷ್ಟಗಳನ್ನ ಎದುರಿಸ್ತಾ ಮಧ್ಯದಲ್ಲಿ ದರೋಡೆಕೋರರ, ಕಳ್ಳಸಾಗಾಣಿಕೆದಾರರ ಹಲವಾರು ಕಿರುಕುಳಗೆ ತುತ್ತಾಗುತ್ತಾ ಹೇಗಾದರೂ ಮಾಡಿ ಅಮೇರಿಕಾ ಸೇರಿಕೊಂಡ್ರೆ ತಮ್ಮ ಬದುಕು ಹಸನಾಗುತ್ತೆ ಅಂತನ್ಬಿಟ್ಟು ಏನು ನಡೀತಾ ಇದೆ, ಇದು ಹೊಸದಲ್ಲ. ಪಂಜಾಬ್ನಿಂದ ಆ ಥರ ಸಾವಿರಾರು ಜನ ಹೋಗ್ತಾ ಇದ್ದಾರೆ. ಇದನ್ನು ಈ ಪಯಣ ಏನಿದೆ ಅಂದರೆ ಅಧಿಕೃತವಾಗಿ ವೀಸಾವನ್ನು ಪಡೆದು ಅಮೇರಿಕಾದಲ್ಲಿ ಏನಾದರೂ ಕೆಲಸ ಗಳಿಸ್ಕೊಂಡು ಹೋಗುವಂಥದ್ದು ಒಂದು ರೀತಿ ಆದರೆ, ಆ ರೀತಿ ಸಿಗದ, ಆ ಸಾಮರ್ಥ್ಯವಿರದ, ಆ ಅರ್ಹತೆ ಇರದ, ಆದರೆ ಅಮೇರಿಕಾದಲ್ಲಿ ಹೋಗಿ ಭಾರತದಲ್ಲಿ ಬದುಕು ಸಾಧ್ಯ ಇಲ್ಲ, ಹೇಗಾದರೂ ಅಮೇರಿಕಾದಲ್ಲಿ ಹೋಗ್ಬಿಟ್ಟು ಬದುಕನ್ನು ಕಟ್ಕೋಬೇಕು ಅಂತಂದ್ಬಿಟ್ಟು ಈ ಒಂದು ಕಳ್ಳ ಮಾರ್ಗದ ಮೂಲಕ ಏನು ಹೋಗಿ ಅಮೇರಿಕವನ್ನು ತಲುಪುವಂಥ ಕನಸನ್ನು ಇಟ್ಕೊಂಡಿರ್ತಾರೆ. ಈ ಒಂದು ರಸ್ತೆಗೆ ಡಾಂಕಿ ರಸ್ತೆ ಅಂತ ಕರೀತಾರೆ. ಅದನ್ನೇ ಆಧರಿಸಿ Dunki ಅಂತ ಅಂದ್ಬಿಟ್ಟು ಕೂಡ ಆ ಪಿಕ್ಚರ್ ಮಾಡಿದ್ರು. ಅಮೇರಿಕಾ ಡಾಂಕಿ ಹೋಗ್ತೀವಿ ಅಂತಂದರೆ ಅರ್ಥನೇ ಏನಪ್ಪ ಅಂದರೆ, ಅಕ್ರಮವಾಗಿ ಅಮೇರಿಕಾಗೆ ಹೋಗಿ ತಲುಪಿ ಬದುಕು ಕಟ್ಕೊಳ್ಳೋದಕ್ಕೆ ಎಲ್ಲ ಬಗೆಯ ಪ್ರಯಾಸ ಸಾಹಸಗಳನ್ನು ಮಾಡಿ ಆ ಪ್ರಯಾಣದಲ್ಲಿ ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಳ್ಳುವಂಥ ಒಂದು ದುರದೃಷ್ಟಕರವಾದಂಥ ವಿದ್ಯಮಾನ Dunki ಅಂದರೆ. ಆದರೆ ವಿಷಯ ಏನಪ್ಪ ಅಂದರೆ ಅದು ಬರೀ ಚಿತ್ರದ ವಸ್ತು ಅಲ್ಲ, ಅದು ವಾಸ್ತವ ಭಾರತದಲ್ಲಿ ನಡೀತಿರೋದು. ಅದರಲ್ಲೂ ವಿಶೇಷವಾಗಿ modi ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಅದರಲ್ಲೂ ಈ ಕೋವಿಡ್ ಕಳೆದಾದ ನಂತರದ ಎರಡು ವರ್ಷ, ಎರಡು ಮೂರು ವರ್ಷದಲ್ಲಿ ವಿಶೇಷವಾಗಿ ಈ ರೀತಿ ಯುವಕರು ಪ್ರಧಾನವಾಗಿ ಉತ್ತರ ಭಾರತದ ವಿಶೇಷವಾಗಿ ಪಂಜಾಬು, ಹರಿಯಾಣ, ಗುಜರಾತ್, ಹಂಗೆ ನೋಡಿದ್ರೆ ಪ್ರಧಾನಮಂತ್ರಿಗಳ ನಾಡಾಗಿರುವ ಗುಜರಾತು, ಗುಜರಾತ್ ಮಾಡಲ್ಲು ಅದ್ಭುತವಾಗಿದೆ, ಸಬ್ಚಂಗಾಸಿ ಅಂತೆಲ್ಲ ಹೇಳುವಂತಹ ಗುಜರಾತು, ಈ ಎಲ್ಲ ಕಡೆಗಳಿಂದ ಎಂಟು ಹತ್ತು ಹನ್ನೆರಡನೇ ಕ್ಲಾಸ್ ಮಾಡಿರೋ ಪಾಸ್ ಮಾಡಿರುವಂಥ ಯುವಕರು ದೊಡ್ಡ ಮಟ್ಟದಲ್ಲಿ ತಾವು ಇದು ಬಂದಂಥ ಆಸ್ತಿಯನ್ನು ಮಾರಿ ಹೇಗಾದರೂ ಮಾಡಿ ಅಮೇರಿಕ ಸೇರ್ಕೋಬೇಕು ಅಂತ ಹೋಗ್ತಾ ಇದ್ದಾರೆ. ಈ ಚಿತ್ರ ಬಿಡುಗಡೆಯಾದಂಥ ಕೇವಲ ಒಂದೇ ವಾರದಲ್ಲಿ ನೀವು ಪತ್ರಿಕೆಗಳಲ್ಲಿ ಇನ್ನೊಂದು ವರದಿಯನ್ನು ಗಮನಿಸಿರ್ಬೋದು. ಫ್ರಾನ್ಸ್ಗೆ ಫ್ರಾನ್ಸಿನಲ್ಲಿ ರೊಮೇನಿಯಾದ ಒಂದು ಚಾರ್ಟೆಡ್ ಫ್ಲೈಟ್ ನಿಕರಾಗುವಾಗೆ ಹೊರಟಿತ್ತು. ನಿಕರಾಗುವ ನಿಮಗೆ ಗೊತ್ತಿರೋ ಹಾಗೆ ಲ್ಯಾಟಿನ್ ಅಮೇರಿಕಾದ ಒಂದು ದೇಶ. ಅದು ಭಾರತದಿಂದ ಹಲವಾರು ಪುರುಷರನ್ನು ಮಹಿಳೆಯರನ್ನು ಹೊತ್ತುಕೊಂಡು, ಯುವಕ ಯುವತಿಯರನ್ನು ಹೊತ್ತುಕೊಂಡು ನಿಕರಾಗುವಗೆ ಹೋಗುವ ರಸ್ತೆನಲ್ಲಿ ಫ್ರಾನ್ಸ್ನಲ್ಲಿ ಫ್ರಾನ್ಸಿನ ಅಧಿಕಾರಿಗಳು ಅದನ್ನು ಸೆರೆ ಹಿಡಿದ್ರು. ಅವ್ರಿಗೆ ಇಲ್ಲಿ ಕಳ್ಳ ಸಾಗಣೆಯಿಂದ ಮಾನವ ಕಳ್ಳ ಸಾಗಣೆ ನಡೀತಿರಬಹುದು ಅನ್ನುವ ಒಂದು ಅನುಮಾನ ಬಂತು. ಆ ಅನುಮಾನದ ಪ್ರಕಾರ ಅವ್ರನ್ನ ಹಿಡಿದು ನೋಡಿದಾಗ ಹೌದು, ಅವರೆಲ್ಲರೂ ಕೂಡ ಭಾರತೀಯರು, ವೀಸಾ ಇಲ್ಲದೆ ಹೇಗಾದರೂ ಹೋಗಿ ಅಮೇರಿಕಾ ಸೇರ್ಕೊಳ್ಳೋ ತುರ್ತಲ್ಲಿದ್ದರು. ಯಾಕಂದರೆ ನಿಕರಾಗುವ ಈ ಥರದ ಲ್ಯಾಟಿನ್ ಅಮೇರಿಕಾದ ಹಲವಾರು ದೇಶಗಳ ಜೊತೆ ಭಾರತಕ್ಕೆ ಏನು ಒಪ್ಪಂದ ಇದೆ ಅಂತಂದರೆ, ನೀವು ನಿಕರಾಗುವ ತಲುಪಾದ್ಮೇಲೆ ನಿಮಗೆ ವೀಸಾ ಕೊಡ್ತಾರೆ, ಅಲ್ಲಿ ನಿಕರಾಗುವಾದಲ್ಲಿ ಇಳ್ಕೊಳ್ಳೋಕ್ಕೆ ಒಂದು ವೀಸಾ ಕೊಡ್ತಾರೆ. ಹೀಗಾಗಿ ಇಂಥ ದೇಶಗಳಲ್ಲಿ ಹೇಗಾದರೂ ಹೋಗಿ ಮೊದಲು ತಲುಪಿಬಿಡೋದು, ಅದಾದಮೇಲೆ ನಿಧಾನಕ್ಕೆ ಅಮೇರಿಕಾ ಸೇರೋದಕ್ಕೆ ಅಲ್ಲಿರುವ ದಲ್ಲಾಳಿಗಳಿಗೆ ದುಡ್ಡು ಕೊಟ್ಟು ಹೋಗಿ ಸೇರ್ಕೊಳ್ಳೋದು ಅನ್ನುವಂಥದ್ದು ಈ ವ್ಯವಸ್ಥೆ. ಈ ವ್ಯವಸ್ಥೆಯ ಭಾಗವಾಗಿ ಏನು ಹಲವಾರು ಜನ ಹಂಗೆ ಕಳ್ಳಸಾಗಾಣ ಮಾರ್ಗದ Dunki ಮಾರ್ಗದ ಮೂಲಕ ಹೋಗ್ತಿದ್ರು. ಅಂಥ ಒಂದು ವಿಮಾನವನ್ನು ಫ್ರಾನ್ಸಿನ ಅಧಿಕಾರಿಗಳು ಹಿಡಿದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಅದರಲ್ಲಿ ಮುನ್ನೂರ ಮೂರು ಜನ ಇರ್ತಾರೆ. ದುಬೈಯಿಂದ ಹೊರಟಂಥ ಒಂದು ಫ್ಲೈಟ್ ಅದು. ಆ ಮುನ್ನೂರ ಮೂರು ಜನರಲ್ಲಿ ಸಿಗಾಕೊಂಡ್ರೂ ಕೂಡ ಅದರಲ್ಲೊಂದು ಇಪ್ಪತ್ತೇಳು ಜನ, ಸ್ವಾಮಿ ನಾವಂತೂ ಭಾರತಕ್ಕೆ ವಾಪಸ್ ಬರೋದಿಲ್ಲ, ಬೇಕಾದ್ರೆ ಫ್ರಾನ್ಸ್ನ ಜೈಲಲ್ಲಿರ್ತೀವಿ ಅಥವಾ ಫ್ರಾನ್ಸಿನ ನಿರಾಶ್ರಿತ ಶಿಬಿರದಲ್ಲಿರ್ತೀವಿ, ವಾಪಸ್ ಬರೋದಿಲ್ಲ ಅಂತ ಅವರು ಫ್ರಾನ್ಸ್ನಲ್ಲೇ ಉಳ್ಕೋತಾರೆ. ಉಳಿದ ಇನ್ನೂರ ಇಪ್ಪತ್ತಾರು ಜನನ ವಾಪಸ್ಸು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಭಾರತಕ್ಕೆ ವಾಪಸ್ ಕರ್ಕೊಂಡು ಬರ್ತಾರೆ. ಅದರಲ್ಲಿ ಅರವತ್ತಾರು ಜನ ಗುಜರಾತಿಗೆ ಸೇರಿದಂಥವ್ರು, ಸಬ್ಚಂಗಾಸಿ ಅಂತ ಹೇಳುವಂಥ ಗುಜರಾತಿಗೆ ಸೇರಿದಂಥವ್ರು. ಎಲ್ಲರೂ ಕೂಡ ಅತ್ಯಂತ ಕೆಲವು ಸಣ್ಣ ಪುಟ್ಟ ಮಕ್ಕಳು ಇದ್ದರು, ಆದರೆ ಸರಾಸರಿ ಒಂದು ಇಪ್ಪತ್ತೈದರಿಂದ ನಲವತ್ತೈದು ವಯಸ್ಸಿನ ಯುವಕ ಯುವತಿಯರೇ ಅದರಲ್ಲಿದ್ದರು. ಎಂಟು, ಹತ್ತು, ಹನ್ನೊಂದು, ಹನ್ನೆರಡನೇ ಕ್ಲಾಸ್ ಪಾಸ್ ಮಾಡಿದಂಥವ್ರು. ಹೇಗಾದರೂ ಮಾಡಿ ಅಮೇರಿಕ ಸೇರ್ಕೋಬೇಕು ಅಂತ ದಲ್ಲಾಳಿಗಳಿಗೆ ಐವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಯಷ್ಟು ಹಣವನ್ನು ಕೂಡ ಕೊಟ್ಟಿದ್ದ ಕೊಟ್ಟಂಥವ್ರು. ಈಗ ಅದರ ಬಗ್ಗೆ ತನಿಖೆ ಶುರುವಾಗಿದೆ. ತನಿಖೆ ಯಾವುದ್ರ ಸುತ್ತ ಶುರುವಾಗಿದೆ? ಯಾವ ದಲ್ಲಾಳಿಗಳಿಗೆ ಇವರು ಕೊಟ್ಟರು, ದಲ್ಲಾಳಿಗಳು ಹೆಂಗೆ ಮೋಸ ಮಾಡಿದ್ರು? ಯಾಕಂದರೆ ಈ ಥರ ಅಕ್ರಮ ಅಕ್ರಮವಾಗಿ ಅಮೇರಿಕಾಗೆ ದಾಟಿಸುವಂಥದ್ದು ಒಂದು ಅಕ್ರಮವಾದಂಥ ದಂಧೆಯೇ. ಈ ಅಕ್ರಮ ದಂಧೆಯಲ್ಲಿ ತೊಡಗಿರುವಂತಹ ದಲ್ಲಾಳಿಗಳು ಯಾರು ಅನ್ನೋದ್ರ ಸುತ್ತ ತನಿಖೆ ನಡೀತಿದೆಯೇ ಹೊರತು ಮುಖ್ಯವಾಗಿ ತನಿಖೆ ನಡಿಬೇಕಾಗಿರೋದು ಈ ವಿದ್ಯಮಾನ ಏನನ್ನ ಹೇಳುತ್ತೆ. ಈ ವಿದ್ಯಮಾನ ನಿರ್ದಿಷ್ಟವಾಗಿ ಹೇಳೋದೇನಪ್ಪ ಅಂತಂದರೆ, ಈ ದೇಶದಿಂದ ಯುವಕರು ಭ್ರಮನಿರಸನಗೊಂಡು ಈ ದೇಶದಲ್ಲಿ ಬದುಕು ಕಟ್ಕೊಳ್ಳೋಕ್ಕೆ ಆಗುವುದಿಲ್ಲ ಅಂತ ಸಾವಿರಾರು ಸಂಖ್ಯೆಯಲ್ಲಿ ಸತ್ತರೂ ಪರವಾಗಿಲ್ಲ ದಾರಿನಲ್ಲಿ ಅಂತೇಳಿ ಕಳ್ಳ ಮಾರ್ಗದ ಮೂಲಕ ಅಮೇರಿಕ ಸೇರ್ತಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ, ನಿಮಗೆ ಗೊತ್ತಾಗ ಇಪ್ಪತ್ತರಲ್ಲೇ ಕೋವಿಡ್ ಬಂತು. ಹೀಗಾಗಿ ಬರೀ ಒಂದು ಹತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತ್ಮೂರು ಜನ ಮಾತ್ರ ಭಾರತದಿಂದ ಆ ರೀತಿ ಕಳ್ಳ ಮಾರ್ಗದ ಮೂಲಕ ಅಮೇರಿಕ ತಲುಪಿದ್ರು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದು ಯು ಎಸ್ನ ಕಸ್ಟಮ್ಸ್ ಮತ್ತು ಇಲ್ಲಿಗಲ್ ಇಮಿಗ್ರೆಂಟ್ಸ್ ನಿಗ್ರಹ ಇಲಾಖೆ ಏನಿದೆ ಅವರು ಕೊಟ್ಟಿರುವಂತಹ ಒಂದು ವರದಿ ಇದು. ಭಾರತದ ಪ್ರಮುಖ ದಿನಪತ್ರಿಕೆಗಳು ಹಿಂದೂ ಇತ್ಯಾದಿ ದಿನಪತ್ರಿಕೆಗಳಲ್ಲೂ ಕೂಡ ಬಂದಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅರವತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ತೊಂಬತ್ತಾರು ಸಾವಿರದ ಒಂಬೈನೂರ ಹದಿನೇಳು ಜನ, ಹೆಚ್ಚು ಕಡಿಮೆ ಒಂದು ಲಕ್ಷ ಜನ.
ಯುವಕ ಯುವತಿಯರು ಪ್ರಾಣದ ಹಂಗನ್ನು ತೊರೆದು ಹೇಗಾದರೂ ಮಾಡಿ ಭಾರತ ಬಿಟ್ಟು ಅಮೇರಿಕ ಸೇರಬೇಕು, ಭಾರತವನ್ನು ಬಿಟ್ಟು ಹೊರಡಬೇಕು, ಸಿಗಾಕೊಂಡ್ರು ಕೂಡ ವಾಪಸ್ಸಂತೂ ಭಾರತಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಹೊರಟಿರೋವಂಥವ್ರು. ಸ್ವಲ್ಪ ಈ ಮಾರ್ಗದ ಈ ಹತಾಶೆ ಯಾವ ಪ್ರಮಾಣದ್ದು ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಹರಿಯಾಣ, ಗುಜರಾತು, ಪಂಜಾಬು ಈ ಕಡೆಯಿಂದ ಯಾರ್ಯಾರು ದಲ್ಲಾಳಿಗೆ ದುಡ್ಡು ಕೊಟ್ಟು ಮೊದಲು ನೋಂದಾಯಿಸ್ಕೋತಾರೆ ಅವ್ರನ್ನೆಲ್ಲ ಮೊದಲು ದೆಹಲಿಗೆ ಬರ ಹೇಳಲಾಗತ್ತೆ. ದೆಹಲಿಯಿಂದ ಅವ್ರನ್ನ ದುಬೈಗೆ ಕರ್ಕೊಂಡು ಹೋಗ್ಲಾಗತ್ತೆ. ದುಬೈನಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಹೋಟ್ಲಲ್ಲಿ ಅವರುಗಳನ್ನ ತಿಂಗಳಾನ್ಗಟ್ಟಲೆ ಕಾಯಿಸಲಾಗತ್ತೆ. ಯಾಕಂದರೆ ಅಲ್ಲಿ ನಿಕರಾಗುವದಿಂದ ಯಾವುದಾದ್ರೂ ಒಂದು ಸೀಸನ್ ಸರಿ ಇರಬೇಕು, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅವರು. ಅದಾದಮೇಲೆ ದುಬೈಯಿಂದ ಯುರೋಪಿನ ಯಾವುದಾದ್ರೂ ಒಂದು ದೇಶದ ಮೂಲಕ ನಿಕರಾಗುವಾಗೋ, ಪನಾಮಾಗೋ, ಗ್ವಾಟೆಮಾಲಾಗೋ ಹೋಗಿ ಸೇರ್ಕೊಳ್ತಾರೆ. ಅಲ್ಲಿಂದ ಆಚೆಗೆ ಅವರ ಪ್ರಯಾಣ, ಅಮೇರಿಕಾಗೆ ತಲುಪುವ ಪ್ರಯಾಣ, ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಡಾಕ್ಯುಮೆಂಟ್ರಿಗಳು ಬಂದಿದ್ದಾವೆ. ಏನು Dunki ಚಿತ್ರದಲ್ಲಿ ತೋರಿಸಲಾಗಿದೆ ಆ ದಾರುಣ ಪ್ರಯಾಣದ ಹತ್ತು ಪರ್ಸೆಂಟ್ ಕೂಡ ಇಲ್ಲ. ಅತ್ಯಂತ ದುರ್ಗಮವಾದಂಥ ಕಾಡುಗಳು. ಉದಾಹರಣೆಗೆ ಅಮೇರಿಕಾದಿಂದ ಲ್ಯಾಟಿನ್ ಅಮೇರಿಕಾದ ಅರ್ಜೆಂಟೈನಾವರೆಗೂ ಕೂಡ ಒಂದು ದೊಡ್ಡ ಹೈವೇ ಇದೆ. ಅದು ಸೆಂಟ್ರಲ್ ಅಮೇರಿಕಾನ ದಾಟಿ ಉತ್ತರ ಅಮೇರಿಕಾ, ಮೆಕ್ಸಿಕೋ, ಸೆಂಟ್ರಲ್ ಅಮೇರಿಕಾ ಮತ್ತು ದಕ್ಷಿಣ ಅಮೇರಿಕವನ್ನೆಲ್ಲವನ್ನೂ ಸೇರಿಸುವಂಥ ಒಂದು ಬೃಹತ್ತಾದಂಥ ಒಂದು ಹೈವೇ ಇದೆ. ಆ ಹೈವೇ ಪನಾಮಾದಲ್ಲಿ ಸುಮಾರೊಂದು ಅರವತ್ತೈದು ಕಿಲೋಮೀಟರ್ಗಳು ಅದಕ್ಕೆ ರಸ್ತೆ ಕಟ್ಟಕ್ಕಾಗದಿರುವಷ್ಟು ಒಂದು ದೊಡ್ಡ ದುರ್ಗಮವಾದಂಥ ಕಾಡಿದೆ. ಅದನ್ನು ಆ ಕಾಡಿನ ದುರ್ಗಮ ಕಾಡನ್ನು ಬಳಸಿಕೊಂಡು ಇವರು ನಡ್ಕೊಂಡು ಹೋಗ್ತಾರೆ. ದಾರಿನಲ್ಲೇ ಸುಮಾರಷ್ಟು ಜನ ಸತ್ತೋಗ್ತಾರೆ. ಹೇಗಾದರೂ ಮಾಡಿ ಮೆಕ್ಸಿಕೋ ಗಡಿಯನ್ನು ಅಥವಾ ಪನಾಮಾದಲ್ಲಿ ಬೋಟ್ಗಳ ಮೂಲಕ ಹೇಗಾದರೂ ಮಾಡಿ ಹೋಗಿ ಅಮೇರಿಕಾ ತಲುಪ್ತಾರೆ ತಲುಪೋರು ಕೆಲವರಾದರೆ, ಕೆಲವರು ಕೆನಡಾ ಹೋಗಿ ತಲುಪ್ತಾರೆ. ಕೆನಡಾದಿಂದ ಅಮೇರಿಕಾಗೆ ಗಡಿಯನ್ನು ದಾಟಿ ಬರಬೇಕಾದ್ರೆ ಆ ಮಂಜಿನಲ್ಲೇ ಸಿಕ್ಕಿ ಕೆಲವರು ಸತ್ತೋಗ್ತಾರೆ. ಪೊಲೀಸರಿಂದ ಅಕ್ರಮ ಕಳ್ಳ ಸಾಗಾಣಿಕೆದಾರರು ಅಂತಂದ್ಬಿಟ್ಟು ಅನುಮಾನಕ್ಕೆ ಗುರಿಯಾಗಿ ಗುಂಡಿಗೆ ಗುರಿಯಾಗಿ ಸಾಯ್ತಾ ಇದ್ದಾರೆ. ಪ್ರತಿನಿತ್ಯ ಕೆನಡಾ ಮತ್ತು ಅಮೇರಿಕಾ ಬಾರ್ಡರಲ್ಲಿ, ಮೆಕ್ಸಿಕೋ ಮತ್ತು ಅಮೇರಿಕಾದ ಬಾರ್ಡರಲ್ಲಿ ಸಾಯುತ್ತಿರುವ ಭಾರತೀಯ ತರುಣ ತರುಣಿಯರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇಷ್ಟಾಗಿಯೂ ಕೂಡ ವರ್ಷಾನ್ಗಟ್ಲೆ ಕಾದು ನಲವತ್ತೈವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಅವೆಲ್ಲ ಇದ್ದರೆ ಭಾರತದಲ್ಲೇ ಬದುಕ್ಬೋದಲ್ಲ ಅನ್ನುವಂತಹ ಆಸೆಯನ್ನು ಕಳ್ಕೊಂಡು ಈ ಥರ ಈ ಪ್ರಮಾಣದಲ್ಲಿ ಹೋಗ್ತಿರೋದಕ್ಕೆ ಕಾರಣ ಏನು? ತನಿಖೆ ಮಾಡಬೇಕಾಗಿರೋದು ಈ ವಿಷಯ. ನೀವು ದಲ್ಲಾಳಿಗಳನ್ನು ಪತ್ತೆ ಹಚ್ಚಿಬಿಟ್ಟ ಮಾತ್ರಕ್ಕೆ, ಯಾಕಂದರೆ ಏನು ಹೇಳ್ತಾರೆ ಅಂದರೆ ಇವತ್ತು ಒಂದು ಫ್ಲೈಟನ್ನು ಇವರು ತಡೆ ಹಿಡಿದ್ರು. The wire ಪತ್ರಿಕೆಯಲ್ಲಿ ಬಂದಿರುವಂತಹ ಮತ್ತೊಂದು ವರದಿ ಅಂದರೆ ಏನು ಅರವತ್ತಾರು ಜನ ಗುಜರಾತ್ನಲ್ಲಿ ಗುಜರಾತಿಂದ ಹೋದರು, ಅವ್ರನ್ನ ಸುಮಾರು ಜನ ಸಿ ಐ ಡಿನೂ ತನಿಖೆ ಮಾಡ್ತಿದೆ, ಪತ್ರಕರ್ತರು ಕೂಡ ಸುಮಾರಷ್ಟು ಅವ್ರ ಜೊತೆ ಸಂದರ್ಶನಗಳನ್ನು ನಡೆಸಿದ್ದಾರೆ. ಪೊಲೀಸರು ಮತ್ತು ಪತ್ರಕರ್ತರು ಕೊಡ್ತಿರುವಂಥ ವರದಿಗಳೇನಪ್ಪ ಅಂತಂದರೆ, ಈ ಫ್ಲೈಟನ್ನು ಹಿಡಿಯುವುದಕ್ಕೆ ಮುಂಚೆ ನಾಲ್ಕು ಫ್ಲೈಟ್ಗಳು ಹೋಗಾಗಿತ್ತಾಗಲೇ ನಿಕರಾಗುವಾಗೆ.
ವರ್ಷದಿಂದ ವರ್ಷಕ್ಕೆ ನೀವು ನೋಡ್ರಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬರೀ ಇಪ್ಪತ್ತು ಸಾವಿರ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರವತ್ನಾಲ್ಕು ಸಾವಿರ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲಕ್ಷ. ಅಂದರೆ ಒಂದರಿಂದ ಎರಡು ಪಟ್ಟು ಮೂರು ಪಟ್ಟು ಭಾರತದ ಯುವಕ ಯುವತಿಯರು ಯಾಕೆ ಹೋಗ್ತಾ ಇದ್ದಾರೆ? ಭಾರತವನ್ನು ಯಾಕೆ ತೊರಿತಾ ಇದ್ದಾರೆ? ಅಯೋಧ್ಯೆ ಬಗ್ಗೆ ಪ್ರಚಾರ ಮಾಡಬೇಕಾದ್ರೆ, ರಾಮ ಮಂದಿರದ ಬಗ್ಗೆ ಪ್ರಚಾರ ಮಾಡಬೇಕಾದ್ರೆ, ಅಥವಾ ಸಿ ಎ ಎ ಬಗ್ಗೆ ಮಾತಾಡಬೇಕಾದ್ರೆ, ಭಾರತಕ್ಕೆ ಹಿಂದೂ ರಾಷ್ಟ್ರ ಅಂತ ಇರುವುದು ಭಾರತ ಒಂದೇ ಅಲ್ವಾ? ಹೀಗಾಗಿ ಇದು ಕೇವಲ ಹಿಂದೂಗಳ ರಾಷ್ಟ್ರ ಆಗಬೇಕು ಅಂತ ಇವರೆಲ್ಲರೂ ಕೂಡ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಹಿಂದೂಗಳು. ಇವ್ರು ಯಾಕೆ ಭಾರತ ಬಿಟ್ಟು ಹೋಗ್ತಾ ಇದ್ದಾರೆ? ಇನ್ಫ್ಯಾಕ್ಟ್ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಜನ ಭಾರತವನ್ನು ತೊರಿತಾ ಇದ್ದಾರೆ. ಸುಮಾರು ಮೂರು ಕೋಟಿಯಷ್ಟು ಭಾರತೀಯರು ಪ್ರಪಂಚದ ಬೇರೆ ಹಲವಾರು ದೇಶಗಳಲ್ಲಿ ಇದ್ದಾರೆ. ಮತ್ತು ಮೋದಿ ಸರ್ಕಾರ ಬಂದಾದ ಮೇಲೆ ಸುಮಾರು ಹದಿನಾರು ಲಕ್ಷ ಜನ ಅನಿವಾಸಿ ಭಾರತೀಯರು ತಮ್ಮ ನಾಗರಿಕತ್ವವನ್ನು ತೊರೆದಿದ್ದಾರೆ. ಇದನ್ನು, ಭಾರತೀಯ ನಾಗರಿಕತ್ವವನ್ನು, ಇದನ್ನು ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ವಿದೇಶಾಂಗ ವ್ಯವಹಾರದ ಖಾತೆಯ ಸಚಿವರೇ ಲೋಕಸಭೆಯಲ್ಲಿ ಕೊಟ್ಟಿರುವ ವರದಿಗಳ ಪ್ರಕಾರ, ಅದು ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ಅದನ್ನು ನೋಡ್ಬೋದು. ಅದರ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಎಂಬತ್ತೈದು ಸಾವಿರದ ಇನ್ನೂರ ಐವತ್ತಾರು ಜನ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಜನ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ತನಕ ಎಂಬತ್ತೇಳು ಸಾವಿರ ಜನ ಅನಿವಾಸಿ ಭಾರತೀಯರು. ಇವರಲ್ಲಿ ಸುಮಾರಷ್ಟು ಜನ ಹಿಂದೂಗಳು ನಮಗೆ ಭಾರತೀಯ ನಾಗರಿಕತ್ವ ಬೇಡ ಅಂತ ತೊರೆದಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಹದಿನಾರು ಲಕ್ಷ ಜನ ಹಿಂದೂ ಭಾರತೀಯರೇ, ಅನಿವಾಸಿ ಹಿಂದೂ ಭಾರತೀಯರೇ ಭಾರತೀಯರ ನಾಗರಿಕತ್ವ, ಹಿಂದೂ ರಾಷ್ಟ್ರದ ಭಾರತೀಯರ ನಾಗರಿಕತ್ವ ತೊರೆದು ಬಿಟ್ಟಿದ್ದಾರೆ. ವರ್ಷಕ್ಕೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ಅಕ್ರಮವಾಗಿ ಆದರೂ ಸರಿ ಭಾರತದಲ್ಲಿರಲ್ಲ ಅಂತ ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಏನನ್ನ ಸೂಚಿಸುತ್ತೆ? ಇದು ಏನನ್ನ ಸೂಚಿಸುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಈ ತರುಣ ತರುಣಿಯರಿಗೆ ಭಾರತದಲ್ಲಿ ಬದುಕುವುದಕ್ಕೆ, ಕನಸುಗಳನ್ನು ಕಟ್ಕೊಳ್ಳೋದಕ್ಕೆ ಅಸಾಧ್ಯವಾದಂಥ ಪರಿಸ್ಥಿತಿ ಇದೆ ಅಂತ ಸೂಚಿಸುತ್ತೆ. ಈ ದೇಶದಲ್ಲಿ ಹೆಚ್ಚುತ್ತಿರುವ ನಿರುದ್ಯೋಗವನ್ನು ಸೂಚಿಸುತ್ತೆ. ಬರೀ ಅಮೇರಿಕಾದ ಗಡಿನಲ್ಲಿ ಸಾಯ್ತಿರುವ ಭಾರತೀಯರು ಮಾತ್ರ ಅಲ್ಲ, ಹೋದ ವರ್ಷ ಭಾರತದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನರಲ್ಲಿ ಶೇಕಡ ಮೂವತ್ತೈದರಷ್ಟು, ಅಂದರೆ ಹೆಚ್ಚು ಕಡಿಮೆ ಅರವತ್ತೈದು ಸಾವಿರ ಜನ ನಿರುದ್ಯೋಗಿ ಯುವಕರು, ದಿನಗೂಲಿ ಯುವಕ ಯುವತಿಯರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಹತಾಶೆಗೊಳಗಾಗಿ ಹೇಗಾದರೂ ಅಮೇರಿಕಕ್ಕೆ ಸೇರ್ಕೊಳ್ಬೇಕು ಅಂತ ಅಂದ್ಬಿಟ್ಟು Dunki ರಸ್ತೆನಲ್ಲಿ ಹೋಗಿ ಸಾಯ್ತಿದ್ದಾರೆ. ಇಲ್ಲ, ಇದನ್ನು ಬದಲು ಮಾಡಬೇಕು ಅಂತೇಳಿ ಪಾರ್ಲಿಮೆಂಟಲ್ಲಿ ಹೊಗೆ ಬಾಂಬನ್ನು ಹಾಕ್ತಾ ಇದ್ದಾರೆ.
ಏನು ಹೇಳುತ್ತೆ ಇದು? ತನಿಖೆ ಮಾಡಬೇಕಾಗಿರೋದು ಯಾವುದನ್ನು? ಭಾರತದ ಯುವಕರಿಗೆ ಮೋದಿ ಸರ್ಕಾರ ಮುಂದಿಡ್ತಿರೋದೇನು? ಮಂತ್ರಾಕ್ಷತೆಯನ್ನು ಕೈಗೆ ಕೊಟ್ಟು ಇವತ್ತು ಮನೆ ಮನೆಗಳಿಗೆ ತಲುಗಿ ರಾಮನ ಭಜನೆಯನ್ನು ಮಾಡ್ತಾರೆ. ಜನವರಿ ಇಪ್ಪತ್ತೆರಡರ ತನಕ ಏನೋ ನಿರುದ್ಯೋಗ ತೀರ್ಬೋದು. ಅದಾದ ನಂತರ ಇದೇ ಹಿಂದೂ ಯುವಕರಿಗೆ ಏನು ಭವಿಷ್ಯವನ್ನು ಕೊಡುತ್ತೆ ಮೋದಿ ಸರ್ಕಾರ? ರಾಮ ಭಜನೆಯನ್ನು ಮಾಡುವುದು ಬಿಟ್ಟು ಹೊಟ್ಟೆ ಉಳುವವನಿಗೆ ಭೂಮಿ ಕೊಡಿ ಅಂತನ್ಬಿಟ್ಟು ರೈತರು ಕೇಳಿದ್ರೆ ರಾಮ ಜನ್ಮಭೂಮಿಯನ್ನು ತೋರಿಸ್ತಾರೆ. ಕೈಗೆ ಉದ್ಯೋಗ ಕೊಡಿ ಅಂತಂದರೆ ಪಕೋಡ ಮಾರ್ರಿ ಅಂತಾರೆ. ಕೈಗೆ ಉದ್ಯೋಗ ಕೊಡಿ ಅಂತಂದರೆ ಮಂತ್ರಾಕ್ಷತೆ ಕೊಟ್ಟು ಭಜನೆ ಮಾಡೋದಕ್ಕೆ ತಾಳ ಮೊದಲೇ ಕೊಡ್ತಾರೆ. ಈ ಹತಾಶೆ ಹೀಗೆ ಮುಂದುವರೆದ್ರೆ ಭಾರತದ ಪರಿಸ್ಥಿತಿ ಏನಾಗ್ಬೋದು? ಕೇವಲ ಈ ನಿರುದ್ಯೋಗಿ ಯುವಕರು ಮಾತ್ರ ಅಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹೆನ್ಲಿ ಪಾರ್ಟ್ನರ್ಸ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಮಾಡಿರುವ ಅಧ್ಯಯನದ ಪ್ರಕಾರ ಹೈ ನೆಟ್ವರ್ತ್ ಇಂಡಿವಿಜುವಲ್ ಅಂತಾರೆ. ಅದನ್ನು ಕನ್ನಡದಲ್ಲಿ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಅತಿ ಶ್ರೀಮಂತರು. ಅತಿ ಶ್ರೀಮಂತರು ಅಂತಂದರೆ ಅವರ ವಾರ್ಷಿಕ, ಅವರ ಒಟ್ಟಾರೆ ಟರ್ನ್ ಓವರು ಅಥವಾ ಸಂಪತ್ತು ಐದು ಸಾವಿರ ಕೋಟಿ, ಎಂಟು ಸಾವಿರ ಕೋಟಿ, ಒಂದು ಬಿಲಿಯನ್ ಡಾಲರಷ್ಟು, ಅದಕ್ಕಿಂತಲೂ ಹೆಚ್ಚಿಗೆ ಇರುವಂಥದ್ದು. ಅವರನ್ನು ಅತಿ ಶ್ರೀಮಂತರು ಅಂತ ಕರೀತಾರೆ. ಈ ಅತಿ ಶ್ರೀಮಂತರು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಆರು ಸಾವಿರದ ಐನೂರು ಜನ ಭಾರತ ಬಿಟ್ಟು ಹೋಗಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಳುವರೆ ಸಾವಿರ ಜನ ಬಿಟ್ಟು ಹೋಗಿದ್ದಾರೆ. ಈ ಅತಿ ಶ್ರೀಮಂತರು ದೇಶಗಳನ್ನು ಬಿಟ್ಟು ಹೋಗ್ತಿರೋದ್ರಲ್ಲಿ ಚೈನಾ ಮೊದಲನೇದು, ಎರಡನೇದು ಇಂಡಿಯಾ. ಅದೇ ರೀತಿ ಮೋರ್ಗನ್ ಸ್ಟ್ಯಾನ್ಲಿ ಎನ್ನುವಂತಹ ಇನ್ನೊಂದು ಸಂಸ್ಥೆ ಇದೆ. ಆ ಸಂಸ್ಥೆ ಹೇಳೋ ಪ್ರಕಾರ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟರ ನಡುವೆ ಇಪ್ಪತ್ತ್ಮೂರು ಸಾವಿರ ಕೋಟ್ಯಾಧೀಶರು, ಇವರು ಅತಿ ಶ್ರೀಮಂತರು ಮತ್ತು ಅದಕ್ಕಿಂತ ಕಡಿಮೆ ಲೆವೆಲಲ್ಲಿ ಬರೋರು, ಇಪ್ಪತ್ತ್ಮೂರು ಸಾವಿರ ಮಿಲಿಯನಾಧೀಶರು, ದಶಲಕ್ಷಾಧೀಶರು, ಕೋಟ್ಯಾಧೀಶರು ಅಂತ ಇಟ್ಕೊಳ್ರಿ, ಇವರುಗಳು ಕೂಡ ದೇಶ ಬಿಟ್ಟು ಹೋಗ್ತಿದ್ದಾರೆ. ಈ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಜನ ಏನು ಬೇರೆ ಬೇರೆ ವೃತ್ತಿಯಾಗಿ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗೋ ಏನೋ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ. ಇವರಲ್ಲಿ ಶೇಕಡ ತೊಂಬತ್ತು ಭಾಗ ವಾಪಸ್ ಭಾರತಕ್ಕೆ ಬರಬೇಕು ಅಂತ ಹೇಳ್ತಿಲ್ಲ. ಅದರಲ್ಲೂ ಕೂಡ ಮೋದಿ ಅವಧಿನಲ್ಲಿ ಏನು ಕಳೆದ ಹತ್ತು ವರ್ಷದಲ್ಲಿ ಭಾರತದಲ್ಲಿ ನಡೀತಿರುವಂತಹ ಈ ಸಂಕ್ಷೋಭೆಯನ್ನು ನೋಡಿ ಹೋದವರು ಯಾರೂ ವಾಪಸ್ ಬರ್ತಿಲ್ಲ. ಅಲ್ಲಿ ಇನ್ಫ್ಯಾಕ್ಟ್ ಏನೋ ಒಂದು ಕಾಯಿಲೆ ಕಸಾಲೇನೋ ಅಲ್ಲಿ ಹೋಗ್ತಿರೋ ಈ ಥರ ಕಳ್ಳ ಮಾರ್ಗದಲ್ಲಿ ಹೋಗ್ಬಿಟ್ಟು ಅಮೇರಿಕಾ ಸೇರ್ಕೊಳ್ಳೋ, ಈ ಡಾಂಕಿ ಮಾರ್ಗದಲ್ಲಿ ಅಮೇರಿಕಾ ಸೇರ್ಕೊಳ್ಳೋ ಜನ ಏನು ಕೆಲಸ ಮಾಡ್ತಾರೆ ಅಲ್ಲಿ? ಕಾರ್ ವಾಷಿಂಗ್ ಕೆಲಸ ಮಾಡ್ತಾರೆ. ನಿಮ್ಮ ಪರದೆಯ ಮೇಲೆ ಅವ್ರು ಕೆಲಸ ಮಾಡುವ ಪಟ್ಟಿಗಳು ಬರುತ್ತೆ, ನೀವು ನೋಡ್ಬೋದು. ಅತ್ಯಂತ ಏನು ಪೌರ ಕಾರ್ಮಿಕರು ಮಾಡುವ ಕೆಲಸಗಳನ್ನೇ ಅಮೇರಿಕಾದಲ್ಲಿ ಮಾಡ್ತಾರೆ. ಹಾಗಾದರೂ ಮಾಡ್ಕೊಂಡಲ್ಲಿ ಬದುಕ್ತೀವಿ, ಭಾರತದಲ್ಲಿರಲ್ಲ ಅಂತೇಳಿ. ಅಂದರೆ ತನಿಖೆ ಆಗಬೇಕಾಗಿರೋದು ಯಾವ ದಲ್ಲಾಳಿಗಳು ಇವ್ರನ್ನ ಕರ್ಕೊಂಡೋದ್ರು ಅನ್ನೋದು ಮಾತ್ರ ಅಲ್ಲ, ಯಾವ ದಲ್ಲಾಳಿ ಸರ್ಕಾರ ಭಾರತೀಯ ಯುವಕರ ಕನಸಿಗೆ ಕೊಳ್ಳಿಯನ್ನು ಇಡ್ತು, ಭಾರತೀಯ ಯುವಕ ಯುವತಿಯರ ನಿರಾಶೆಯನ್ನು ಹೆಚ್ಚು ಮಾಡ್ತು? ಒಂದೋ ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ದುಡ್ತಾ ಇದೆ, ಇಲ್ಲ ಮತ್ತೊಂದು ಕಡೆ ಡಾಂಕಿ ಮಾರ್ಗದಲ್ಲಿ ಮತ್ತೊಂದು ಕಡೆ ಪ್ರಾಣತ್ಯಾಗ ಮಾಡೋಕ್ಕೆ ದುಡ್ತಾ ಇದೆ, ಅಥವಾ ಅತ್ಯಂತ ಹತಾಶರಾಗಿ ಬೀದಿಗಳಲ್ಲಿ ಈ ಮಂತ್ರಾಕ್ಷತೆಯಲ್ಲಿ ತಾಳಮದಲೆನಲ್ಲಿ ತಾವೇನೋ ಮಾಡ್ತಿದ್ದೀವಿ ಅಂತ ಈ ಒಂದು ಬದುಕಿನ ಸಂಕಷ್ಟವನ್ನು ಪರರ ಮೇಲಿನ ದ್ವೇಷವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ದೂಡ್ತಾ ಇದೆ. ಒಟ್ಟಾರೆ ಇದ್ಯಾವುದೂ ಭಾರತದ ಭವಿಷ್ಯಕ್ಕೆ ಪೂರಕವಲ್ಲ. ಭಾರತದ ಭವಿಷ್ಯದ ಸರ್ವನಾಶ ಮಾಡ್ತಿರೋ ಸೂಚನೆಯೇ ಈ ಡಾಂಕಿ ಮಾರ್ಗದಲ್ಲೂ ಇದೆ, ಈ ಆತ್ಮಹತ್ಯೆಯ ಎನ್ ಸಿ ಆರ್ ಬಿ ಸ್ಟ್ಯಾಟಿಸ್ಟಿಕ್ಸಲ್ಲೂ ಇದೆ, ಸಂಸತ್ತಿನಲ್ಲಿ ಬಿದ್ದಂಥ ಹೊಗೆ ಬಾಂಬಿನಲ್ಲೂ ಇದೆ. ತನಿಖೆ ಆಗಬೇಕಾಗಿರೋದು ಇದರ ಬಗ್ಗೆ ಅಲ್ವಾ? ಭಾರತದ ಯುವಕರ ಭವಿಷ್ಯಕ್ಕೆ ಕಳೆದ ಹತ್ತು ವರ್ಷದಲ್ಲಿ ಹೆಂಗೆ ಕೊಳ್ಳಿ ಇಟ್ಟರು, ಅದನ್ನು ಯಾರು ಕೊಳ್ಳಿ ಇಟ್ಟಿದ್ದು? ಆ ಕೊಳ್ಳಿ ಇಟ್ಟಂಥ ಸರ್ಕಾರವನ್ನು ದೇಶಭಕ್ತ ಸರ್ಕಾರ ಅಂತ ಕರೆಯೋಕ್ಕಾಗತ್ತಾ? ಹಾಗಾದರೆ ಆಗಬೇಕಾಗಿರೋ ಬದಲಾವಣೆ ಏನು? ಇದು ನಿಜವಾದ ತನಿಖೆ ಆಗಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.